ನಮಸ್ಕಾರ ಸ್ನೇಹಿತರೆ, ಜಯನಾರಾಯಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗೆ ವೈಶಾಖ ಪುರಾಣ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ವೈಶಾಖ ಪುರಾಣವು ಅತ್ಯಂತ ಫಲಪ್ರದವಾದದ್ದು ಮತ್ತು ಪುಣ್ಯಕರವಾದದ್ದು. ಇದನ್ನು ಆಚರಿಸುವುದರಿಂದ ಮನುಷ್ಯನ ದುಃಖ, ದಾರಿದ್ರ್ಯ, ಕಷ್ಟಗಳು ನಿವಾರಣೆಯಾಗುತ್ತವೆ. ಮತ್ತು ಈ ವೈಶಾಖ ಮಾಸವು ಯಜ್ಞ ಸ್ವರೂಪವಾದದ್ದು, ಸಕಲ ಧರ್ಮಗಳ ಕಾರಕವು, ಇಹಪರಗಳಿಗೆ ಸಾಧನವಾಗಿದ್ದು ಕಾಮಧೇನು ಕಲ್ಪವೃಕ್ಷಗಳಿಗೆ ಹೋಲಿಸಲ್ಪಟ್ಟಿದೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಇದು ಈ ವ್ರತವನ್ನು ಆಚರಿಸುವುದರಿಂದ ಇಹದಲ್ಲೂ ಪರದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯಬಹುದು. ಈ ವೈಶಾಖ ವ್ರತಾಚರಣೆ ಮಾಡಲು ಯಾವುದೇ ರೀತಿಯ ಜಾತಿ, ಧರ್ಮ, ಲಿಂಗಗಳ ಭೇದವಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಆಚರಿಸತಕ್ಕದ್ದು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಈ ವೈಶಾಖ ಮಾಸದ ಸ್ನಾನ ವ್ರತಾಚರಣೆ ಮತ್ತು ಅದರ ಮಹಿಮೆ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.